ಉಗ್ರರ ಗುಂಡೇಟಿಗೆ ಬಲಿಯಾದಂತಹ ಕನ್ನಡಿಗ ಭರತ್ ಭೂಷಣ್ ಅವರ ಪತ್ನಿ ಸುಜಾತಾ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಯಾವಾಗ ಹೋಗಿದ್ರಿ ನೀವು?
ನಾವು ಜಮ್ಮು ಕಾಶ್ಮೀರ್ಗೆ ಕಾಶ್ಮೀರ್ಗೆ ಹದಿನೆಂಟನೇ ತಾರೀಕಿಗೆ ಹೋಗಿದ್ವಿ. ಹದಿನೆಂಟನೇ ತಾರೀಕಿಂದ ಇಪ್ಪತ್ತು ಇಪ್ಪತ್ತೊಂದು ತನಕ ಬೇರೆ ಜಾಗ ನೋಡ್ತಾ ಇದ್ವಿ. ದಾಲ್ ಲೇಕ್, ಗುಲ್ಮಾರ್ಗ್, ಸೋನ್ಮಾರ್ಗ್ ಮತ್ತು ಶ್ರೀನಗರಲ್ಲಿ ಕೆಲವೊಂದು ಗಾರ್ಡನ್ಸ್ ಎಲ್ಲ ನೋಡಿಕೊಂಡು ಇಪ್ಪತ್ತೆರಡನೇ ತಾರೀಕಿಗೆ ಪಹಲ್ಗಾಮ್ಗೆ ಹೋಗೋದಿತ್ತು. ಬೆಳಗ್ಗೆ ಶ್ರೀನಗರಿಂದ ಪಹಲ್ಗಾಮ್ಗೆ ತಲುಪಿದ್ವಿ. ಅಲ್ಲಿ ಸೇರಿದ್ದು almost eleven thirty, eleven forty five ಬೆಳಗ್ಗೆ. ಅಲ್ಲಿಂದ ಮೇಲೆ ಬೈಸರನ್ಗೆ ಹೋಗಬೇಕಂದ್ರೆ ಕುದುರೆ ಮೇಲೆ ಹೋಗಬೇಕಾಗಿತ್ತು, ಪೊನೀಸ್ ಮೇಲೆ. ಅದೇ ತುಂಬ ಹೊತ್ತಾಯಿತು. ಅವ್ರ ಹತ್ರ ಮಾತಾಡಿ, ಚೇಂಜ್ ಮಾಡಿ, ಬೂಟ್ಸ್ಗೆ ಎಲ್ಲ ಮಾಡಿ ಹೋಗೋ ಅಷ್ಟರೊಳಗೆ ಆಲ್ಮೋಸ್ಟ್ ಟ್ವೆಲ್ ಥರ್ಟಿ ಆಗಿಬಿಡ್ತು. ಮೇಲ್ಗಡೆ ಆ ಮೈದಾನಕ್ಕೆ ರೀಚ್ ಆಗಿದೆ, ಬೈಸರನ್ಗೆ ರೀಚ್ ಆದ ನಂತರ that view was absolutely spectacular. We were just one amazed by taking photographs, playing there. ಅಲ್ಲಿ ಮಧ್ಯ ಮೈದಾನ ಮಧ್ಯದಲ್ಲಿ ಕೆಲವು ಟೆಂಟ್ಸ್ ಎಲ್ಲ ಹಾಕಿದ್ದರು ಅವರು, ಕಾಶ್ಮೀರಿ ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿ ಫೋಟೋಸ್ ತೆಕ್ಕೊಳ್ಳೋ ಥರ. ಸೊ ಅಲ್ಲಿ ಕಾಸ್ಟ್ಯೂಮ್ಸ್ ಹಾಕಿ ಫೋಟೋಸ್ ತೆಕ್ಕೊಳ್ತಾ ಇದ್ವಿ. ನಾನು, ನಾವು ಮೂವರು, ಆಮೇಲೆ ಇನ್ನೊಬ್ಬರು ಕುಟುಂಬದವರು ಮೂವರಿದ್ದರು. ಒಂದು ಎರಡು ದಿನದಿಂದ ಅವ್ರ ಜೊತೆನೇ ನಾವು ಟ್ರಾವೆಲ್ ಮಾಡ್ತಾಯಿದ್ವಿ. ಅವರು ಜೊತೆ ಎಲ್ಲ ಸೇರಿ ಹಾಕ್ಕೊತಾ ಇದ್ವಿ. ಹಾಕಿ ಫೋಟೋಸ್ ತೆಗೆದ ನಂತರ it was almost lunch time, ಲ ಒನ್ ಥರ್ಟಿ ಒನ್ ಫಾರ್ಟಿ ಆಗಿತ್ತು. ಆವಾಗ ನಾವು ಓಕೆ, ಮಗುಗೆ ಲಂಚ್ ಟೈಮ್ ಆಗ್ತಾಯಿದೆ, let's go back, it's a long way down ಅಂತ. We were just turning back and that's when all the shots were being heard. Shots ಎಲ್ಲಂದರೆ ಅದು ದೊಡ್ಡ ಮೈದಾನ ಅಲ್ಲ, ಸುತ್ತಲೂ pine trees, lush pine trees ಇರುತ್ತೆ. ಹಿಂದ್ಗಡೆ Himalaya snow cap mountain range ಇರುತ್ತೆ. ಆ ಪೈನ್ ಟ್ರೀಸ್ ಸುತ್ತಲೂ, and it was mostly from the entrance side. ನಾವು ಎಂಟ್ರೆನ್ಸು ಪೋನೀಸಿಂದ ಮೈದಾನಕ್ಕೆ ಬಂದ್ವಲ್ವ, ಅಲ್ಲಿ ಆ ಎಂಟ್ರೆನ್ಸ್ ಸೈಡಿಂದ ನಮಗೆ ಜಾಸ್ತಿ ಶಾಟ್ಸ್ ಕೇಳಿಸ್ತಾ ಇತ್ತು. ಇನಿಷಿಯಲಿ ಏನೋ ವೈಲ್ಡ್ ಆ್ಯನಿಮಲ್ಸ್ ಓಡಿಸೋದಕ್ಕೋ ಏನೋ ಪಟಾಕಿ ಇಟ್ಟಿದ್ದಾರೆ ಅಂತ ಅಂದ್ಕೊಂಡ್ತಾ ಇದ್ದರೆ, ಅದು ಹತ್ತಿರ ಹತ್ತಿರ ಜಾಸ್ತಿ ಕೇಳಿಸ್ತಾನೆ ಇತ್ತು, ಜನರು ಓಡೋಕ್ಕೆ. It was around two o'clock. ಆವಾಗ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಟೈಮ್ ಸರಿಯಾಗಿ ನೋಡ್ಕೊಳ್ಳಿಲ್ಲ, but that much time had passed. ಜನರು ಎಲ್ಲರೂ ಕಿರ್ಚ್ಕೊಂಡು ಓಡಾಡೋಕ್ಕೆ ಶುರು ಓಡಾಡೋಕ್ಕೆ ಶುರು ಆದ್ರಲ್ವ, ಆವಾಗ ಆ ಟೆಂಟ್ಸ್ ನಾನು ಹೇಳಿದ್ನಲ್ಲ ಕಾಶ್ಮೀರಿ ಟೆಂಟ್ಸ್, ಅದು ಮೈದಾನ ಮಧ್ಯದಲ್ಲಿತ್ತು. ಆ ಟೆಂಟ್ಸ್ ಹಿಂದ್ಗಡೆ ನಾವು ಬಚ್ಚಿಟ್ಕೊಳಕ್ಕೆ ಹೋದ್ವಿ. ನಾನು, ನಾವು ಮೂವರು, ನಾನು ಮಗುನ ಇಟ್ಕೊಂಡೆ, ಪಕ್ಕದಲ್ಲಿ ನಮ್ಮ ಹಸ್ಬೆಂಡು, ಟೆಂಟ್ಸ್ ಹಿಂದ್ಗಡೆನೆ ಬಚ್ಚಿಟ್ಕೊತಾ ಇದ್ವಿ. ಮೂವರು, ಇನ್ನೊಬ್ಬರು group of people who were there with us. ತುಂಬ ಜನರು ಹಾಗೆ ಟೆಂಟ್ಸ್ ಹಿಂದ್ಗಡೆ ನನ್ನ ದೃಷ್ಟಿ ನೋಡಿದಷ್ಟು ಅಷ್ಟು ಜನ ಇದ್ದರು. ಆ ಮೈದಾನದಲ್ಲಿ ಆಲ್ಮೋಸ್ಟ್ ಒಂದು ಮುನ್ನೂರಿಂದ ಆಲ್ಮೋಸ್ಟ್ ಒಂದು ಐನೂರು ಅಂತಲೇ ಹೇಳ್ಬೋದು, ಅಷ್ಟು ಜನ ಆಟಾಡ್ತಾ ಇದ್ರು. ಏನೇನೋ ಇತ್ತು. ಸೊ ಆ ಆ ಲೈನ್, ಒಂದು ಜಿಪ್ ಲೈನ್ ಇರುತ್ತಲ್ವ, ಅದು ಒಂದು ದೊಡ್ಡ ರಬ್ಬರ್ ಬಾಲಲ್ಲಿ ಸುತ್ತಾಡ್ಕೊಂಡು ಹೋಗೋದು, ಈ ಕಾಶ್ಮೀರಿದು ಎಷ್ಟೊಂದು ಆ್ಯಕ್ಟಿವಿಟೀಸ್ ಇತ್ತು. ಈ ಕಡೆ ಕ್ಯಾಂಟೀನೆಲ್ಲ ಇತ್ತು with all that refreshments and everything. So ಈ ಕಡೆ ನಾವು ಬಚ್ಚಿಟ್ಕೊತಾ ಇದ್ದರೆ ಇನ್ನೊಂದು ಸೌಂಡ್ಗೇನೆ ನಾವು ಹೋಗಿ we were hiding because we thought that this is unusual, it's not something continuous ಆಗಿ ದೊಡ್ಡದಾಗ್ತಾ ಇತ್ತು, ಜನರು ಕಿರ್ಚ್ಕೊಂಡು ಓಡಾಡ್ತಾ ಇದ್ರಲ್ವ, so we started hiding, terrorist attack ಇರ್ಬೋದು ಅಂತ.
ನೀವು ಸೌಂಡ್ಗೆನೆ ಅಲ್ಲಿ ಅಡಗಿ okay hmm okay okay
ಆಮೇಲೆ ನಮ್ಮ ಪಕ್ಕದಲ್ಲಿ ಇನ್ನೊಂದು ಟೆಂಟ್ ಇತ್ತು, ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ. ನಮ್ಮ ಹಿಂಭಾಗದ ನಾವು ಬಚ್ಚಿಟ್ಕೊತಾ ಇದ್ವಲ್ವ, ನಮ್ಮ ಹಿಂದ್ಗಡೆಯಿಂದ ಶುರು ಒಬ್ಬ ಬರ್ತಾ ಇದ್ದ. ಒಬ್ಬ ಆ ಟೆಂಟ್ ಹತ್ರ ಬಂದ, ಬಟ್ ಅವನ ಪಕ್ಕದಲ್ಲೂ ಇನ್ನೊಬ್ಬರು ಯಾ ಒಂದು ಅಟ್ಲೀಸ್ಟ್ ಮೂವರಿದ್ದರು ನನ್ನ ಫೀಲ್ಡ್ ಆಫ್ ಮಿಷ ವಿಷನಲ್ಲೇ. ಒಬ್ಬ ಬರ್ತಾ ಇದ್ದ ಆ ಟೆಂಟ್ ಹತ್ರ. ಒಬ್ಬರು ಅಷ್ಟು ದೂರ ಇತ್ತಲ್ವ, ನನಗೆ ಕೇಳಿಸ್ಲಿಲ್ಲ, ಗಾಳಿನೂ ತುಂಬ ಇತ್ತು. ಸೊ ಏನೋ ಮಾತಾಡಿ ಅವನ್ನ ಒದ್ದು ಕೆಳಗಡೆ ತಂದು ಶೂಟ್ ಮಾಡ್ದ ತಲೆಗೆ ಎರಡು ಮೂರು ಸಲ.
ನಿಮ್ಮ ಮುಂದೆನೆ ನಿಮ್ಗೆ ಕಾಣಿಸ್ತಿತ್ತು?
ನಮ್ಮ ನಾನು ನೋಡ್ತಾ ಇದ್ದೆ ಇವೆಲ್ಲ, ಮಗುನ ಹಿಂಗೆ ಬಚ್ಚಿಟ್ಕೊಂಡು ನಾನು ಹಿಂಗೆ ನೋಡ್ತಾ ಇದ್ದೆ ಎಲ್ಲ. ಆಮೇಲೆ ಅಲ್ಲೇ ಇನ್ನೊಬ್ಬರ ಹತ್ರನೂ ಬಂದು ಏನೋ ಜೋರಾಗಿ ಶೌಟ್ ಮಾಡಿ ಒದ್ದು ಕೆಳಗೆ ತಳ್ಳು ಶೂಟ್ ಮಾಡ್ದ ತಲೆಗೇನೆ. ಮತ್ತೆ ನಮ್ಮ ಹತ್ರ ಹತ್ರ ಬರ್ತಾ ಇದ್ದ ಟೆಂಟ್ ಹತ್ರ. ಆವಾಗ ಒಬ್ಬರು ವಯಸ್ಸಾದವರು ಮನುಷ್ಯ, ಅವ್ರ ಹತ್ರ ಮಾತಾಡೋದು ಇವಾಗ ನನ್ಗೆ ಶಬ್ದ ಕೇಳಿಸ್ತು. ನೀನು ಹೇಗೆ ಇಷ್ಟು ಆರಾಮಾಗಿ ಆಚರಿಸ್ಬೋದು, ಎಷ್ಟು ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು, ಖುಷಿಯಾಗಿರ್ಬೋದು, ನಾವೆಲ್ಲ ಕಷ್ಟದಲ್ಲಿದ್ದೀವಿ, ನಮ್ಮ ಮಕ್ಕಳೆಲ್ಲ ಸಾಯ್ತಾ ಇದ್ದಾರೆ, ನಿಮ್ಮ ಮಕ್ಕಳೆಲ್ಲ ಕರ್ಕೊಂಡು ಬಂದು ಅದು ಹೇಗೆ ನೀನು ಇಲ್ಲಿ ಖುಷಿ ಖುಷಿಯಾಗಿರ್ಬೋದು, ನಿನಗೇನು ನ್ಯೂಸ್ ಗೊತ್ತಿಲ್ವಾ, ನಿನಗೇನು ಸುದ್ದಿ ಗೊತ್ತಿಲ್ವಾ, ಇದೆಲ್ಲ ಹಿಂದಿನಲ್ಲಿ ಹೇಳ್ತಾ ಇದ್ದ. ನನ್ಗೆ ಅರ್ಥ ಆಗ್ತಾ ಇತ್ತು, ನನ್ಗೆ ಅಷ್ಟು ಹಿಂದಿ ಬರಲ್ಲ, ಬಟ್ I could understand. ಹೇಳಿ ಅವರು ನಾನೇನು ಮಾಡಬೇಕು, tell me what to do, I will do it for you ಅಂತ ಶೂಟ್ ಮಾಡಿ ಅವ್ರು ಕೆಳಗೆ ಬಿದ್ದ ನಂತರನೂ ಶೂಟ್ ಮಾಡ್ದ ತಲೆಗೆ.
ಅಂದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.